ಅತಿ ಎತ್ತರಕ್ಕೆ ಹಾರೋ ಪಕ್ಷಿ ಯಾವುದು? ಎ ಕಾಗೆ, ಬಿ ಹದ್ದು, ಸಿ ಪಾರಿವಾಳ, ಡಿ ರಣಹದ್ದು. ಸರಿಯಾದ ಉತ್ತರ ಡಿ ರಣಹದ್ದು. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ ಭಾರತೀಯ ಮೊದಲ ಮಹಿಳೆ ಯಾರು? A Aarti Saha, B Santosh Yadav, C Shrimati Omana Kunjamma, D Bachendri Pal. ಸರಿಯಾದ ಉತ್ತರ ಡಿ ಬಚೇಂದ್ರ ಪಾಲ್. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ಕಾಮೆಂಟ್ ಮೂಲಕ ತಿಳಿಸಿ. ಒಬ್ಬ ವ್ಯಕ್ತಿ ಗಂಟೆಗೆ ಐದು ಕಿಲೋಮೀಟರ್ ವೇಗದಲ್ಲಿ ನಡೆಯುತ್ತಾನೆ. ಹದಿನೈದು ನಿಮಿಷಗಳಲ್ಲಿ ಸೇತುವೆಯನ್ನು ದಾಟುತ್ತಾನೆ. ಹಾಗಾದರೆ ಸೇತುವೆಯ ಉದ್ದ ಎಷ್ಟು? ಎ ಆರುನೂರು, ಬಿ ಏಳುನೂರ ಐವತ್ತು, ಸಿ ಒಂದು ಸಾವಿರ, ಡಿ ಒಂದು ಸಾವಿರದ ಇನ್ನೂರ ಐವತ್ತು. ಸರಿಯಾದ ಉತ್ತರ ಡಿ ಒಂದು ಸಾವಿರದ ಇನ್ನೂರ ಐವತ್ತು. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ಏನಾದರೂ ಕ್ಲಿಯರ್ ಇಲ್ಲದಿದ್ದರೆ ನನ್ನ ವಿಡಿಯೋ ಮೇಲೆ ಸೆಟ್ಟಿಂಗ್ ಆಪ್ಷನ್ ಒತ್ತಿ ವಿಡಿಯೋ ಕ್ವಾಲಿಟಿ ಹೈ ಇಟ್ಟುಕೊಂಡು ವಿಡಿಯೋ ಮೊದಲಿನಿಂದ ಸ್ಟಾರ್ಟ್ ಮಾಡಿ. ಹೀಗೆ ಮಾಡುವುದರಿಂದ ವಿಡಿಯೋ ಕ್ಲಿಯರ್ ಬರುತ್ತೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಬರಲು ಬೆಲ್ ಐಕಾನ್ ಅನ್ನು ಒತ್ತಿ.